ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ, ನಾನಿವತ್ತು ಬೆಂಡೆಕಾಯಿ ಫ್ರೈ ಮಾಡೋದು ತೋರಿಸ್ತೇನೆ ರೀ. ಇವು ಬೆಂಡೆಕಾಯಿ ನಾನು ಸ್ವಚ್ಛಕ್ಕೆ ತೊಳೆದು ಅರ್ಬಿಲೆ ಒರೆಸಿ ಇಟ್ಕೊಂಡೀನಿ. ಆಮೇಲೆ ಇದು ಮುಂದಿಂದೆಲ್ಲ ಹೆಚ್ಚಿಟ್ಟೀನಿ ರೀ. ಇದು ಹಿಂದಿನ ಸ್ವಲ್ಪ ಹೆಚ್ಚಿ ಇವನ್ನೆಲ್ಲ ಹೆಚ್ಚಿಟ್ಕೊಂಡು ಈ ಥರ ನಾನು ಹೆಚ್ಚಿನ ರೀ. ಇದನ್ನು ನಡುವ ಈ ಥರ ಎಲ್ಲ ಹೆಚ್ಕೊಂಡೇನಿ ರೀ ನಾನು. ನೋಡ್ರಿ, ಈ ಥರ ಹೆಚ್ಚೈತಿ, ಎಲ್ಲ ಹೆಚ್ಚಿಟ್ಕೊಂಡೇನಿ ರೀ. ಇದಕ್ಕೆ ನಾವು ಇದು ಹೆಚ್ಚಿತ್ತಲ್ರಿ, ಇದ್ರೊಳಗೆ ನಾವು ಮಸಾಲೆ ತುಂಬಕ್ಕೆ ಏನೇನು ತೊಗೊಂಡೇನಂತ ತೋರಿಸ್ತೇನೆ ರೀ. ಇದಕ್ಕೆ ಮಸಾಲೆ ತುಂಬಕ್ಕೆ ರೀ ಖಾರ ಪುಡಿ, ಜೀರಿಗೆ ಪೌಡರು, ಉಪ್ಪು, ಧನಿಯಾ ಪೌಡರ್ ಮತ್ತು ರೀ ಸ್ವಲ್ಪ ಶೇಂಗಾ ಪೌಡರ್ ರೀ. ಇದು ಶೇಂಗಾ ಹುರ್ಕೊಂಡು ಸಪ್ಪಂದ ರುಬ್ಬಿಟ್ಟಿತ್ತು ರೀ, ಅದನ್ನು ಸ್ವಲ್ಪ ಹಾಕೊಂಡು ಟೇಸ್ಟ್ ಆಗತ್ತೆ ರೀ ಇದು. ಆಮೇಲೆ ಬೆಳ್ಳುಳ್ಳಿ ಒಂದು 4 ತೊಗೊಂಡೇನಿ ರೀ. ಬೆಳ್ಳುಳ್ಳಿ ಅವನು ಜಜ್ಜಿ ಇಟ್ಕೊಂಡೇನಿ ರೀ. ಇದನ್ನು ಹಾಕಿ ಎಲ್ಲ ಫ್ರೈ ಮಿಕ್ಸ್ ಮಾಡಿ ತುಂಬಕ್ರಿ, ಭಾರಿ ಮಸ್ತ್ ಆಕೈತಿ, ಟೇಸ್ಟ್ ಮಸ್ತ್ ಆಕ್ಕವ್ರಿ ಇವು. ರೊಟ್ಟಿ ಜೊತೆ ಚಪಾತಿ ಜೊತೆ ಅಂತೂ ಭಾರಿ ಮಸ್ತ್ ಆಕ್ಕವ್ರಿ. ಈಗ ಕಲಸೋದು ನೋಡೋಣ ಬರ್ರಿ. ಈಗ ಇದನ್ನೆಲ್ಲ ತೊಗೊಂಡೇವಲ್ರಿ, ಇದು ಇದ್ರಾಗ ಮಿಕ್ಸ್ ಮಾಡಿಬಿಡ್ತೀನಿ ರೀ ನಾನು ಇದನ್ನು ಎಲ್ಲ. ಈಗಂತೂ ಇದ್ರಾಗ ಐತಿ. ಇದು ಶೇಂಗಾ ಪೌಡ್ರು ಹಾಕ್ತೇನೆ ಇದ್ರಾಗ. ಮತ್ತು ಇದು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೇವಲ್ರಿ, ಇದನ್ನು ಹಾಕ್ತೀನಿ ಇದ್ರಾಗ. ಹಾಕಿ ಅಷ್ಟು ಮಿಕ್ಸ್ ಮಾಡೋಣ್ರಿ ಇದನ್ನು. ಇದಿಷ್ಟು ಮಿಕ್ಸ್ ಮಾಡಿಕೊಂಡು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಈ ಥರ ಮಸಾಲೆ ಆಗ್ತಿದೆ ನೋಡಿ ಫ್ರೆಂಡ್ಸ್. ನಾನು ಈ ಥರ ಹೆಚ್ಕೊಂಡೇನಲ್ರಿ ಬೆಂಡೆಕಾಯಿ. ಇದ್ರೊಳಗೆ ನಾವು ಇದು ಮಸಾಲೆ ರೆಡಿ ಮಾಡೇನಲ್ರಿ, ಇದನ್ನು ತುಂಬ್ಕೋತೀನಿ ರೀ. ಈ ಥರ ಆಗಲ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ತುಂಬಬೇಕ್ರಿ ಎಲ್ಲ ನೀವೇ ಈ ಥರ ತುಂಬಿ ಮಾಡ್ಬೇಕ್ರಿ. ಈ ಮಸಾಲೆ ತೊಗೊಂಡು ಹಿಂಗೆ ಮಾಡ್ಬೇಕ್ರಿ. ಭಾರಿ ರುಚಿ ಆಗ್ತಾವ್ರಿ ಇವು, ಭಾರಿ ಟೇಸ್ಟ್ ಆಗುತ್ತೆ ನೋಡ್ರಿ. ನೀವು ಮನ್ಯಾಗ ಟ್ರೈ ಮಾಡಿರಿ ಒಮ್ಮೆ. ಈ ಥರ ಎಲ್ಲ ಹಾಕ್ಬೇಕು ನೋಡ್ರಿ.
ನೋಡ್ರಪ್ಪ, ನಾನು ಇವನ್ನೆಲ್ಲ ಈ ಥರ ಎಲ್ಲ ಮಸಾಲೆ ತುಂಬೇನು ನೋಡ್ರಿ. ಇದೇ ಥರ ಎಲ್ಲಕ್ಕೂ ನಾನು ಇದನ್ನು ಮಾಡೇನಿ ರೀ. ಈ ಥರ ಮಾಡೀನಿ ನೋಡ್ರಿ. ಈಗ ಫ್ರೈ ಮಾಡೋದು ನೋಡೋಣ ಬರ್ರಿ. ಫ್ರೈ ಮಾಡೋಕೆ ನಾನು ಹಂಚ ಕಾಯಕ್ಕೆ ಇಟ್ಟೀನಿ ರೀ. ಕಾದೈತಿ ಈಗ. ಇದಕ್ಕೆ ಒಂದು ಸ್ಪೂನ ಎಣ್ಣೆ ಬಿಡೋಣ್ರಿ. ಈ ಥರ ಒಂದು ಸ್ಪೂನ 2 ಸ್ಪೂನ ಎಣ್ಣೆ ಬಿಡೋಣ್ರಿ. ಎಣ್ಣೆ ಬಿಟ್ಟು ಈಗ ಇವು ತುಂಬಿದ್ದದಾವಲ್ರಿ, ಫ್ರೈ ಮಾಡೋಕೆ ಹಾಕೊಂಡಂತ್ರಿ ಒಂದೊಂದು ಈ ಥರ ಇಡೋಣ್ರಿ. ಸಣ್ಣ ಇಟ್ಟೇನ್ರಿ ಗ್ಯಾಸ. ನೋಡ್ರಿ, ನಾನು ಈ ಥರ ತೆವಿ ಒಳಗೆಲ್ಲ ಹಾಕೀನಿ ರೀ. ಸ್ವಲ್ಪ ಬುಡಕಿಂದೆಲ್ಲ ಫ್ರೈ ಆಗಲಿ ರೀ, ಇದು ಫ್ರೈ ಆಗಲಿ. ಇನ್ನೊಂದು ಚಮಚೆ ಎಣ್ಣೆ ಹಾಕೊಂಡ್ರಿ ಅದಕ್ಕೆ. ಸಣ್ಣ ಹಿಟ್ಟನ್ನು ಇದು ಮಾಡೋಣ್ರಿ ಹುರಿನು. ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಇವನ್ನ ತಿರಿ ತಿರಿ ಹಾಕಕ್ಕೆ ಬರ್ತೈತೆ ರೀ. ಈ ಥರ ಹಾಕೊಂಡ್ರಿ ಈಗ ಹುರಿಲ್ರಿ ಇವು. ನೋಡ್ರಿ, ಈ ಥರ ಕರಿಯಾಕತ್ತಾವು. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕ್ರಿ ಹುರಿಯಾಕ. ಸ್ವಲ್ಪ ಹಾಕೊಂಡ್ರಿ ಜಾಸ್ತಿ ಅಂದ್ರೆ ಚಲೋ ತಂಗೆ ಕರಿತಾರ. ಆಮೇಲೆ ಇವನ್ನ ಹೊಳಸಿ ಹಾಕೊಂಡ್ರಿ. ಅವನ್ನೆಲ್ಲ ಹುರಿನ್ರಿ. ಈ ಥರ ಹೊಳ್ಳಿಸಿ ಹಾಕ್ಕೊಂತ ಹಾಕ್ಕೊಂತ ಫ್ರೈ ಮಾಡೋಣ್ರಿ. ಹಗರ್ಕ ಮಾಡ್ಬೇಕ್ರಿ, ಇಲ್ಲಾಂದ್ರೆ ಒಳಗಿನ ಮಸಾಲೆ ಹೊರಗೆ ಇದಾಗುತ್ತೆ. ಹಗರ್ಕನ ಮಾಡ್ಬೇಕು ಅದು. ನೋಡ್ರಿ, ಈ ಥರ ಫ್ರೈ ಆಗ್ಯಾವ ಬೆಂಡೆಕಾಯಿ. ಹೆಂಗಾಗ್ಯಾವ ನೋಡ್ರಿ. ಸಾಕ್ರಿ, ಇವು ಫ್ರೈ ಆಗ್ಯಾವ, ಬಂದ್ ಮಾಡೋಣ್ರಿ ಗ್ಯಾಸ. ನೋಡ್ರಿ ಫ್ರೆಂಡ್ಸ್, ಫೈನಲಿ ಎಲ್ಲ ರೆಡಿ ಆತ. ಎಷ್ಟು ಮಸ್ತ್ ಕರ್ದಾವ್ರಿ, ಅಷ್ಟೇ ರುಚಿ ಆಗ್ಯಾವ ಇವು. ಭಾರಿ ಮಸ್ತ್ ಆಗ್ಯಾವ ರೀ. ರೊಟ್ಟಿ ಜೊತೆ ಚಪಾತಿ ಜೊತೆ ಭಾರಿ ರುಚಿ ಆಕ್ಕಾವ ನೋಡ್ರಿ ಇವು. ಎಷ್ಟು ಮಸ್ತ್ ಕರ್ದಾವು. ನೀವು ಮನ್ಯಾಗ ಟ್ರೈ ಮಾಡಿರಿ ಒಮ್ಮೆ, ಭಾರಿ ಟೇಸ್ಟ್ ಆಕ್ಕಾವ್ರಿ ಇವು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.